ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಮ್ಮ ಮಂಡ್ಯ ಸ್ಟೈಲ್ ಉಪ್ಪೆಸರು ಅಥವಾ ಉಪ್ಸಾರು ಖಾರ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಎಲ್ರಿಗೆ ಉಪ್ಸಾರು ಖಾರ ಅಂತಿದ್ದಂಗೆ ಬಾಯಲ್ಲಿ ನೀರು ಬರ್ತಾ ಇರೋದು ಖಂಡಿತ ನಿಜ ಅಲ್ವಾ? ಹಾಗೆ ಯಾವ ರೀತಿ ಉಪ್ಸಾರು ಖಾರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ನೋಡಿದ ಮೇಲೆ ಟ್ರೈ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮೊದಲಿಗೆ ಇಲ್ಲಿ ನಾವು ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಬೇಳೆ ಹಾಗೂ ಹೆಸರುಬೇಳೆ ಎರಡನ್ನೂ ಕೂಡ ಸೇರಿಸ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿದಾದಮೇಲೆ ಇದಕ್ಕೆ 2 ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಟಿದ್ದೀನಿ. ಹಾಗೆ ಇದಕ್ಕೆ ಒಂದು ಈರುಳ್ಳಿನೂ ಕೂಡ ಸಣ್ಣದಾಗಿ ಹಚ್ಚಿಟ್ಟು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊತೀನಿ. ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನೂ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನಿಲ್ಲಿ ಒಂದು 3 ವಿಜಿಲ್ನ ಕೂಗಿಸ್ಕೊತೀನಿ. ಹಾಗೆ ಇದನ್ನು ಬೇಯಕ್ಕಿಟ್ಟು ಇವಾಗ ನಾನು ಉಪ್ಸಾರು ಖಾರ ಯಾವ ರೀತಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಟೊಮೆಟೊನ ಈ ರೀತಿ ಒಂದು ಚಾಕುಗೆ ಚುಚ್ಕೊಂಡು ಸ್ವಲ್ಪ ಈ ಬೆಂಕಿಲೇನೆ ಸ್ವಲ್ಪ ಸುಟ್ಕೊತೀನಿ. ಈ ಥರ ಸುಡೋದ್ರಿಂದ ಉಪ್ಸಾರು ಖಾರ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಳ್ಳಿ ಕಡೆ ಎಲ್ಲ ಕೆಂಡಕ್ಕೆ ಹಾಕಿ ಸುಡ್ತಾರೆ. ಕೆಂಡ ಇಲ್ದಿರೋದ್ರಿಂದ ನಾವು ಈ ರೀತಿಯೇ ಸ್ಟೌವಲ್ಲಿ ಸುಟ್ಕೊಬೇಕು. ನೋಡಿ, ಇಲ್ಲಿವರೆಗೂ ನಾನು ಸುಟ್ಕೊಂಡಿದ್ದೀನಿ. ಇದು ಸುಟ್ಟಿದಾಗಿದ ತಕ್ಷಣ ಸೇಮ್ ಅದೇ ರೀತಿ ಒಂದೇ ಒಂದು ಈರುಳ್ಳಿನೂ ಕೂಡ ನಾನು ಸುಟ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿನೂ ಕೂಡ ಫುಲ್ಲು ಸುಡ್ತಾ ಬರಬೇಕು. ಇವಾಗ ನೋಡಿ ಯಾವ ರೀತಿ ಕಾಣ್ತಾ ಇದೆಯಾ ಅಂತ. ಇಲ್ಲಿವರೆಗೂ ಕೂಡ ನಾವು ಈರುಳ್ಳಿನ ಸುಡಬೇಕು. ಈರುಳ್ಳಿ ಎಲ್ಲ ಸುಟ್ಟಾಗಿದ ತಕ್ಷಣ ನಾನಿಲ್ಲಿ ಒಂದು ತವಕ್ಕೆ ಒಂದು ಬೆಳ್ಳುಳ್ಳಿನ ನಾನು ಸಿಪ್ಪೆ ಸಮೇತನೇ ನಾನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿ ಹಾಕೋದ್ರಿಂದ ಉಪ್ಸಾರು ಖಾರಕ್ಕೆ ಎಕ್ಸ್ಟ್ರಾನೇ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿ ಫ್ರೈ ಆಗ್ತಾ ಬರ್ತಾಯಿದೆ ಅಂತ. ಫ್ರೈ ಆಗ್ತಾ ಇದ್ದಾಗೆ ನಾನಿಲ್ಲಿ 2 ಒಣಗಿದ ಮೆಣಸಿನ್ಕಾಯಿ ಹಾಗೆ ಒಂದು 4 ಬೇಡಿಗೆ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಒಣಗಿದ ಮೆಣಸಿನ್ಕಾಯಿ ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ನೀವು ಎಷ್ಟು ಜಾಸ್ತಿ ಪ್ರಮಾಣ ಬೇಕು ಅಂದರೆ ನಾನಿವಾಗ ಏನು ತೊಗೊಂಡಿದ್ದೀನಲ್ಲ ಅದ್ರ ಡಬಲ್ ಪ್ರಮಾಣ ನೀವು ತೊಗೊಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ 2 ಟೇಬಲ್ ಸ್ಪೂನ್ ಆದಷ್ಟು ನಾನು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ.
ಮೆಣಸು ನಾನಿಲ್ಲಿ ಒಂದೇ ಸ್ಪೂನ್ ಸೇರಿಸ್ಕೊತಾ ಇರೋದು. ಮೆಣಸು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಹಾಗೆ ಏನು ಸುಟ್ಟಿಟ್ಟಿದ್ದೀನಲ್ಲ ಆ ಈರುಳ್ಳಿನ ಅರ್ಧ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಟೊಮೆಟೊನ ಸುಟ್ಟಿಟ್ಟಿದ್ನಲ್ಲ ಅದ್ರ ಸಿಪ್ಪೆನ ಮೇಲ್ಗಡೆ ತೆಗೆದುಕೊಂಡು ಅದು ಅರ್ಧ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದೇ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ಸೇರಿಸ್ಬೇಕು ಅಂತ ಏನಿಲ್ಲ, ಆಪ್ಷನಲ್ ಅಷ್ಟೇ. ಹಾಗೆ ಇಲ್ಲಿ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಕಾಯಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಕಾಯಿ ಹಾಕಿಲ್ಲ ಅಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ ಇದನ್ನು. ಇವಾಗ ನಾನು ನೈಸ್ ಪೇಸ್ಟ್ನ ಮಾಡಿಟ್ಟಿದ್ದೀನಿ. ನೋಡ್ತಾ ಇದ್ದಂಗೆ ಬಾಯಲ್ಲಿ ನೀರು ಬರುತ್ತೆ ಈ ಉಪ್ಸಾರು ಖಾರ. ಹಾಗೇನೂ ಕೂಡ ತಿನ್ಬಿಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ನಾನಿಲ್ಲಿ ಸೈಡಲ್ಲಿ ಬೇಳೆಕಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಬೇಳೆಕಟ್ಟನ್ನ ನಾನೊಂದು ಒಗ್ಗರಣೆ ಮಾಡ್ಕೊತೀನಿ. ಉಪ್ಸಾರು ಖಾರ ನೀವು ಒಗ್ಗರಣೆ ಮಾಡ್ಕೊಂಡು ಒಟ್ಟಿಗೆ ಕುದಿಸ್ಬೇಕು ಅಂತ ಏನಿಲ್ಲ. ನೀವು ಬೇಕಾದರೆ ಉಪ್ಸಾರು ಖಾರ ಸಪ್ರೇಟು ಮತ್ತು ಈ ಬೇಳೆಕಟ್ಟು ಸಪ್ರೇಟು ಕೂಡ ಇಟ್ಕೊಂಡು ಕೂಡ ನೀವು ತಿನ್ಬೋದು. ನಾನಿಲ್ಲಿ ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಈ ಉಪ್ಸಾರು ಖಾರ ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ನಾನು ಏನು ಬೇಳೆಕಟ್ಟನ್ನ ಬೇಯಿಸಿಟ್ಟಿದ್ದೀನೋ ಆ ಬೇಳೆಕಟ್ಟು ಇದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಕುದಿ ಬರ್ಸ್ಕೊತೀನಿ. ಜಾಸ್ತಿ ಏನು ಕುದಿ ಬೇಕು ಅಂತೇನಿಲ್ಲ. ಇದೆರಡು ಒಟ್ಟಿಗೆ ಮಿಕ್ಸ್ ಮಾಡೋ ಅವಶ್ಯಕತೆ ಏನಿಲ್ಲ, ಸಪ್ರೇಟ್ ಸಪ್ರೇಟು ಕೂಡ ನೀವು ತಿನ್ಬೋದು. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಎಲ್ಲದಕ್ಕೂ ಉಪ್ಪು ಹಾಕೊಳೋದ್ರಿಂದ ಸ್ವಲ್ಪ ಮಾತ್ರ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಕೂಡ ಉಪ್ಪನ್ನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನೋಡಿ ಯಾವ ರೀತಿ ಉಪ್ಸಾರು ಖಾರ ರೆಡಿಯಾಗಿದೆ ಅಂತ. ಇವಾಗ ನೋಡಿ ಒಂದೆರಡು ಮೂರು ಕುದಿ ಬಂದ ತಕ್ಷಣ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಹಾಗೆ ತುಂಬ ಟೇಸ್ಟಿಯಾಗಿರೋ ಉಪ್ಸಾರು ಖಾರ ರೆಡಿಯಾಗಿದೆ. ಎಲ್ರಿಗೂ ಉಪ್ಸಾರು ಖಾರ ಇಷ್ಟನೇ ಇದ್ದೇ ಇರುತ್ತೆ. ಹಾಗೆ ಇದು ನನ್ನ ಒನ್ ಆಫ್ my favourite sambar ಕೂಡ. ಈ ನನ್ನ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching. Love you all.